ಆಗ್ರೋ ಕೇಂದ್ರಗಳ ಮಾಲೀಕರಿಂದ ಬಿತ್ತು ರೈತರ ಜೇಬಿಗೆ ಕತ್ತರಿ. ಒರಿಜಿನಲ್ ಬಿಲ್ ನೀಡದೆ ರೈತರಿಂದ ಹಣ ಸುಲಿಗೆ ಮಾಡುತ್ತಿರುವವರ ಆಗ್ರೋಗಳ ಮೇಲೆ ಕ್ರಮ ಕೈಗೊಳ್ಳಿ. ಸಂತೋಷ್ ಗೌಡ ಮಾಲಿ ಪಾಟೀಲ್. ಜೇವರ್ಗಿ ಹಾಗೂ YADRAMI ತಾಲೂಕಿನ ಆಗ್ರೋ ಕೇಂದ್ರದ ಮಾಲೀಕರು ರೈತರಿಗೆ ರಸಗೊಬ್ಬರ, ಕ್ರಿಮಿನಾಶಕ ಔಷಧಿಗಳು ಯೂರಿಯಾ 265 ಇದ್ದು 380 ತೆಗೆದುಕೊಳ್ಳುತ್ತಿದ್ದಾರೆ. ಡಿಎಪಿ 1350 ಇದ್ದು 1500 ತೆಗೆದುಕೊಳ್ಳುತ್ತಿದ್ದಾರೆ. ಸರ್ಕಾರದ ದರಕ್ಕಿಂತ ಹೆಚ್ಚಿಗೆ ದುಪ್ಪಟ್ಟು ಹಣವನ್ನ ಸುಲಿಗೆ ಮಾಡುತ್ತಿದ್ದು, ಅವರಿಗೆ ಒರಿಜಿನಲ್ ಬಿಲ್ ನೀಡದೆ ಕೈಬರಹ ಬಿಲ್ ಕೊಟ್ಟು ತಮ್ಮ ಮನಸ್ಸಿಗೆ ಬಂದಂತೆ ಹಣವನ್ನ ತೆಗೆದುಕೊಳ್ಳುತ್ತಿದ್ದಾರೆ. ಕೂಡಲೇ ಅವರ ಮೇಲೆ ಕ್ರಮ ಕೈಗೊಳ್ಳಿ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ರೈತ ಸೇನೆ ಕಲಬುರಗಿ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಸಂತೋಷ್ ಗೌಡ ಜಿ ಮಾಲಿ ಪಾಟೀಲ್ ಒತ್ತಾಯಿಸಿದರು. ಆಗ್ರೋಗಳ ಮೇಲೆ ರೈತರ ಜೇಬಿಗೆ ಕತ್ತರಿಯನ್ನ ಹಾಕಿ ತಮ್ಮ ಮನಸ್ಸಿಗೆ ಬಂದಂತೆ ಬಿಲ್ ಕೊಟ್ಟು ಹಣವನ್ನ ಲಪಟಾಯಿಸುತ್ತಿದ್ದಾರೆ. ರೈತರಿಂದ ಹಣ ಸುಲಿಗೆ ಮಾಡುತ್ತಿರುವವರ ಮೇಲೆ ಸೂಕ್ತ ಕ್ರಮ ಕೈಗೊಂಡು ಅವರ ಆಗ್ರೋ ಪರವಾನಗಿಯನ್ನ ರದ್ದುಪಡಿಸಬೇಕೆಂದು ಒತ್ತಾಯಿಸಿ ತಾಲೂಕು ದಂಡಾಧಿಕಾರಿಗಳು ಹಾಗೂ ಕೃಷಿ ನಿರ್ದೇಶಕರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ರಾಜು ನಾಯಕ, ಕಲ್ಯಾಣ ಕರ್ನಾಟಕ ವಿಭಾಗ ಸಂಚಾಲಕರು ರಮೇಶ್ ಹವಲ್ದಾರ್, ಜಿಲ್ಲಾ ಉಪಾಧ್ಯಕ್ಷರು ವಿಶ್ವನಾಥ್ ದೋರಿ, ಜಿಲ್ಲಾ ಸಂಚಾಲಕರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಆಗ್ರೋ ಮಾಲೀಕರು ಏನಾಗಿದೆ ಅಂದ್ರೆ ತಮ್ಮ ದರ್ಬಾರ್ ತೋರಿಸ್ತಾರೆ. ಯಾಕಂದ್ರೆ ರೈತರಿಗೆ ಮೋಸ ಮಾಡೋದೇ ಒಂದು ಕೆಲಸ ಆಗ್ಬಿಟ್ಟಿದೆ. ಯಾಕೆ ಆಗ್ತಾ ಇದೆ ಅಂದರೆ 265 ರೂಪಾಯಿ ಯೂರಿಯಾ ಮಾರತ್ ಹೇಳ್ತೀರಿ, 380 ರೂಪಾಯಿ ಯೂರಿಯಾ ಮಾರ್ತಾರೆ, 1350 ರೂಪಾಯಿ DAP ಮಾರೋದು ನೀವು ಹೇಳ್ತೀರಿ. ಸರ್ಕಾರ ಆದೇಶ ಅದು, ನೀವು ಹೇಳೋದಂತ ಅನ್ನಲ್ಲ ಸರ್. ನಾವು ಸರ್ಕಾರ ಆದೇಶ 1350 ರೂಪಾಯಿ DAP ಮಾರೋದ, 1500 ರೂಪಾಯಿ DAP ಮಾರ್ತಾರೆ. ಆಗ್ರೋ ಮಾಲೀಕರು ಆಗ್ರೋನೇ ಇಟ್ಟಿರ್ತಾರೆ, ಕೋಟ್ಯಾನುಗಟ್ಟಲೆ ಖರ್ಚು ಮಾಡಿ. ಆ ಒಂದು ಬಿಲ್ ಕೂಡ ಒಂದು ಬಿಲ್ ಬುಕ್ ಪ್ರಿಂಟ್ ಹಾಕೋಕ್ಕಾಗಲ್ಲನ್ರಿ? ಸುಮ್ಮನೆ ಏನು ವೈಟ್ ಪೇಜ್ ಮೇಲೆ ಬಿಲ್ ಬರೆದು ಕೊಡ್ತಾ ಇದ್ದಾರೆ. ಅದಕ್ಕೆ ನಾನು ಸುಮಾರು 2024ರ 12/7/2024ರಲ್ಲಿ AD ಅಧಿಕಾರಿಗಳು ಇದ್ದಾಗ ಮನವಿ ಕೂಡ ಕೊಟ್ಟಿದ್ದೀನಿ. ಅವ್ರು ಆಗ್ರೋದವ್ರ ಮೇಲೆ ಏನೂ ಆ್ಯಕ್ಷನ್ ತೊಗೊಳ್ಳಿಲ್ಲ. ಮುಂಬರೋ ದಿನಗಳಲ್ಲಿ ಈಗೇನು ಮನವಿ ನಿಮಗೆ ಕೊಟ್ಟಿದ್ದೀವಿ ಸರ್, ಆ್ಯಕ್ಷನ್ ತೊಗೊಳ್ರಿ. ಒಂದು ವೇಳೆ ತಗೋದೇ ಹೋದ್ರೆ ಮುಂದೆ ಉಗ್ರ ಸ್ವರೂಪ ಹೋರಾಟ ಮಾಡೋದು ಅನಿವಾರ್ಯ ಆಗುತ್ತದೆ. ಯಾಕೆ ಹೇಳ್ಬೇಕಾಗುತ್ತಂದ್ರೆ ನಾವು 2024ರಾಗ ಕೊಟ್ಟಿವಿ. ಅವರು ಆಗ್ರೋದವ್ರಿಗೆ ಭಯ ಭೀತಿ ಏನಿಲ್ಲ. ಇವ್ರು ಏನು ಮಾಡ್ತಾರೆ ಅಥವಾ ಅಧಿಕಾರಿಗಳು, ಸಂಘಟನೆದವ್ರು ಏನು ಮಾಡ್ತಾರೆ, ಮನವಿ ಕೊಡ್ತಾರೆ ಹೋಗ್ತಾರೆ. ಅಧಿಕಾರಿಗಳು ಏನು ಮಾಡ್ತಾರೆ ಅನ್ನೋ ಲೆವೆಲಿಗೆ ತಿಳ್ಕೊಂಡ್ಬಿಟ್ಟಿದ್ದಾರೆ ಆಗ್ರೋ ಮಾಲೀಕರು. ತಕ್ಷಣ ಅವ್ರು ಆ್ಯಕ್ಷನ್ ತಗೊಂಡು ಅವ್ರು ಏನು ಮಾಡಿದ್ದಾರೆ, ಕಾನೂನುವಾಗಿ ಬಾಹಿರವಾಗಿ ಏನು ಕಾನೂನು ಉಲ್ಲಂಘನೆ ಮಾಡಿದ್ದಾರೆ, ಅವ್ರಿಗೆ ಯಾರ ಮೇಲೆ ಆ್ಯಕ್ಷನ್ ತಗೊಳ್ರಿ. ತಗೊಳ್ಳದೆ ಹೋದ್ರೆ ಮುಂದೆ ಉಗ್ರ ಸ್ವರೂಪ ಹೋರಾಟ ಮಾಡೋದು ಅನಿವಾರ್ಯ ಆಗುತ್ತದೆ ಈ ಸಂದರ್ಭ.
ನಾವು YADRAMI ತಾಲೂಕಕ್ಕೆ ಭೇಟಿ ಕೊಟ್ಟಿದ್ದೆವು. ಏನಾಗಿದೆ ಸಮಸ್ಯೆ ಅಂದರೆ, ರೈತರ ಬಲ್ಲಿ ಹಣ ವಸೂಲಿ ಮಾಡೋದೇ ಆಗ್ರೋ ಏಜೆನ್ಸಿಗಳ ಕೆಲಸ ಆಗಿದೆ. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಸುಮಾರು 12/7/2024ರಂದು ಭಾಗ್ಯವಂತಿ ಆಗ್ರೋ ಮೇಲೆ ಒರಿಜಿನಲ್ ಬಿಲ್ ಕೊಡದೆ ಡೂಪ್ಲಿಕೇಟ್ ಬಿಲ್ ಕೊಡೋದು, ಗೊಬ್ಬರ ರೇಟ್ ಹೆಚ್ಚಿಗೆ ತಗೋದು, ಅಲ್ಲಿ ಅದಕ್ಕೋಸ್ಕರನೇ ನಾವು AD ಹತ್ರ ಕಂಪ್ಲೇಂಟ್ ಕೂಡ ಮಾಡಿದ್ದೆವು. AD ಅವರು ಕ್ಯಾರ್ ಎನ್ನದ ಅಧಿಕಾರಿ, ಭ್ರಷ್ಟ ಅಧಿಕಾರಿ ಅಂತ ಈ ಸಂದರ್ಭದಾಗ ಹೇಳಬೇಕಾಗುತ್ತೆ. ಯಾಕಂದ್ರೆ ಆಗ್ರೋ ಮಾಲೀಕರ ಜೊತೆ ಶಾಮೀಲಾಗಿದ್ದಾರೆ ಇವರು. ಈಗ ಮೊನ್ನೆನೂ ಕೂಡ ಸೋಮವಾರ ದಿನ ಹೋಗಿ ವಿಸಿಟ್ ಮಾಡಿದಾಗೆ 1500 ರೂಪಾಯಿ DAP, 380 ರೂಪಾಯಿ ಯೂರಿಯಾ ಮಾರ್ತಾರೆ. ಇವತ್ತು ಸರ್ಕಾರದ ಆದೇಶ ಏನಂದ್ರೆ ಅದ್ರ ಪ್ರಕಾರ ರೇಟ್ ಮಾರ್ತಾ ಇಲ್ಲ. ಅದಕ್ಕಾಗಿ ಇವು ಆಗ್ರೋ ಏಜೆನ್ಸಿಯವ್ರ ಜೊತೆ AD ಮತ್ತು JD ಅವರು ಕೂಡ ಶಾಮೀಲಾರತ್ ಈ ಸಂದರ್ಭದಾಗ ಹೇಳಬೇಕಾಗುತ್ತೆ. ನಾನು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ರೈತ ಸೇನೆ ಕಲಬುರಗಿ ಜಿಲ್ಲಾ ಕಾರ್ಯಾಧ್ಯಕ್ಷರು ಸಂತೋಷ್ ಗೌಡ ಜಿ ಮಾಲಿ ಪಾಟೀಲ್, ಹಂಗರ್ಗಾಬಿ.